ನಮ್ಮ ಕೈ ಬಿಟ್ಟಿಲ್ಲ. ಹಾಗಾಗಿ ನಮ್ಮ ಮೇಲೆ ದೊಡ್ಡ ಜವಾಬ್ದಾರಿ ಇದೆ. ಬಹುಮತ ಕೊಟ್ಟಿದ್ದಾರೆ, ಸ್ಥಿರ ಸರ್ಕಾರ ಇರಬೇಕು. ನಾವು ಪ್ರಣಾಳಿಕೆಯಲ್ಲಿ ಕೊಟ್ಟ ಭರವಸೆಗಳು, ಐದು ಗ್ಯಾರಂಟಿ ನಾವು ಕೊಟ್ಟೇವೆ, ಅದರ ಅನುಷ್ಠಾನ ಎಲ್ಲ ತಕ್ಷಣ ನಾವು ಮಾಡಬೇಕಾಗ್ತದೆ. ಜನರ ವಿಶ್ವಾಸಕ್ಕೂ ಪಾತ್ರ ಆಗ್ಬೇಕಾಗ್ತದೆ. ನನ್ನ ವಿಶ್ವಾಸ ಅದೇ. ನಾವು ಎಲ್ಲ ಹಿರಿಯ ಮುಖಂಡರು ಇದ್ರ ಬಗ್ಗೆ ಚರ್ಚೆ ಮಾಡಿ ಏನ್ ನಾವು ಮಾತಾಡಿದ್ದೇವೆ ಆ ಪ್ರಕಾರ ನಾವು ನಡ್ಕೊಳ್ತೇವೆ. ಅಲ್ಟಿಮೇಟ್ಲಿ ತಮ್ಮ ನಿರ್ಣಯ ಮಾಡಿದಾಗ ಆ ನಿರ್ಣಯಕ್ಕೆ ನಾವು ಗೌರವ ಕೊಡ್ಬೇಕಾಗ್ತದೆ. ಇಷ್ಟೇ ಈ ಸಂದರ್ಭದಲ್ಲಿ ಜನರಿಗೆ, ನಾಡಿನ ಮತದಾರರಿಗೆ ನಾನು ಕೃತಜ್ಞತೆ ಸಲ್ಲಿಸ್ತಾ ಇದ್ದೇನೆ. ವಿಶೇಷವಾಗಿ ಉತ್ತರ ಕನ್ನಡ ಜಿಲ್ಲೆಗೆ ಒಂದು ಕಾಲದಲ್ಲಿ ಕಾಂಗ್ರೆಸ್ ಪಕ್ಷ ಅಂದ್ರೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕರಾವಳಿಯ ಗಂಡು ಮೆಟ್ಟಿನ ಸ್ಥಾನ ಇತ್ತು. ಅದು ಕಳೆದ ಬಾರಿ ನಾವು ಒಬ್ಬರೇ ಆರಿಸಿ ಬಂದಿದ್ದೆ. ಆದ್ರೆ ಈ ಬಾರಿ ನಮ್ಮ ನಾಲ್ಕು ಶಾಸಕರು ಆರಿಸಿ ಬಂದಿದ್ದಾರೆ. ಎಲ್ಲಾಪುರ ನಾವು ಗೆಲ್ಲಬೇಕಾಗಿತ್ತು, ಕೇವಲ ಅಲ್ಪ ಮತದಲ್ಲಿ ನಾವು ಸೋತಿದ್ದೇವೆ. ಹಾಗಾಗಿ ಕಾಂಗ್ರೆಸ್ ಪಕ್ಷ ಜೈ ಮೇರಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಆಗಿದೆ ಅಂತ ಸಂದೇಹ ಇಲ್ಲ. ಇದ್ರ ಬಗ್ಗೆ ನನ್ನ ಮುಖಂಡರಿಗೆ, ನನ್ನ ಕಾರ್ಯಕರ್ತರಿಗೆ, ಜಿಲ್ಲೆಯ ನನ್ನ ಕೃತಜ್ಞತೆ ನಾನು ಎಲ್ಲ ಚುನಾಯಿತ ಅಭಿವೃದ್ಧಿದಾರ ಚುನಾವಣೆ ಅಭ್ಯರ್ಥಿ ಆಗಿದ್ದಾರೆ, ಅವ್ರ ಪರವಾಗಿ ಎಲ್ಲರಿಗೂ ನಾನು ಅಭಿನಂದಿಸ್ತಾ ಇದ್ದೇನೆ. ಹಾಗಾಗಿ ಇದು ಸ್ಪಷ್ಟ ಅದೇ, ಬಿಜೆಪಿ ಭ್ರಷ್ಟಾಚಾರದಿಂದ, ಶೂನ್ಯ ಅಭಿವೃದ್ಧಿಯಿಂದ, ಜನರ ಸಂಪರ್ಕ ಇಲ್ಲದೆ ದೂರಾಗಿ ವಿನಾಯ ಸೋಲು ಕರ್ನಾಟಕದಲ್ಲಿ ಆಗಿದೆ. ಇಲ್ಲೇ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಸಾಹೇಬರು, ನಮ್ಮ ಗೃಹ ಸಚಿವರು ಅಮಿತ್ ಶಾ ಅವರು, ಹಲವಾರು ನಾಯಕರು ಎಷ್ಟು.